Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ನನಗೆ ತುಂಬ ಜನ ಕೇಳ್ತಾ ಇದ್ದಿದ್ದು, ನೀವು ಮನಿ ಸೇವಿಂಗ್ ಮಾಡಿ ಮಾಡ್ತೀರಲ್ಲ, ಇನ್ನೂ ಏನೇನು ಒಡವೆ ತೊಗೊಂಡಿದ್ರಿ ಆಗ್ಲಿಂದ, ಸೊ ಅದನ್ನೆಲ್ಲ ನಮಗೆ ತಿಳಿಸಿ, ನಮ್ಗೆ ಇನ್ನೂ ಅದ್ರ ಬಗ್ಗೆ ಚೆನ್ನಾಗಿ ಇದು ಗೊತ್ತಾಗುತ್ತೆ, ಹೇಗೆ ನೀವು ಸೇವ್ ಮಾಡಿದ್ರಿ ಅನ್ನೋ ಥರ. ನಾನು ಬಂದು ಅಮ್ಮ ನಮ್ಮಮ್ಮ ಬಂದು ನನಗೆ ಹೇಳೋದಂಥ ಕೆಲವೊಂದು ವಿಷಯಗಳು, ಹೇಗೆ ಬಂದು ದುಡ್ಡನ್ನು ಸೇವ್ ಮಾಡಬೇಕು, ಯಾವ ಥರ ಹಣ ಕೂಡಿಡಬೇಕು, ಈ ವಿಷಯಗಳನ್ನೆಲ್ಲ ನನಗೆ ಬಂದು ಹಂಚ್ಕೊಂಡಿದ್ರು. ಆಗ ನಮ್ಮಮ್ಮ ಕೂಡ ಫಾಲೋ ಮಾಡ್ತಾ ಇದ್ದಿದ್ದನ್ನ ನಾನು ಇಲ್ಲಿವರೆಗೂ ಫಾಲೋ ಮಾಡ್ತಾಯಿದ್ದೀನಿ. ಸೊ ಆ ಟಿಪ್ಸ್ಗಳೆಲ್ಲ ಸಿಂಪಲಾಗಿ ಹಾಗೆ ಹೇಳ್ತೀನಿ. ನಾನು ಏನೇನು ತೊಗೊಂಡಿದ್ದೆ ಆಗ್ಲಿಂದ, ಮದುವೆ ಆಗಿದ್ದು ಹೊಸದ್ರಿಂದ ಏನೇನು ತೊಗೊಂಡಿದ್ದೆ, ನೆಕ್ಸ್ಟು ಅಮ್ಮ ನನಗೇನು ಒಡವೆ ಕೊಟ್ಟಿದ್ರು, ಅದು ಯಾವ ಥರ ನಾವು ಮನಿ ಸೇವಿಂಗ್ ಮಾಡಿ ಅದನ್ನೆಲ್ಲ ತೊಗೊಂಡಿದ್ದೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಹೇಳ್ತೀನಿ. ಸೊ ನಿಮ್ಗೆ ಅದನ್ನು ಒಡವೆ ತೋರಿಸ್ಕೊಂಡು ಎಕ್ಸ್ಪ್ಲೈನ್ ಮಾಡುವಾಗ ಖಂಡಿತವಾಗ್ಲೂ ಅದು ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಯಾಕಂದರೆ ತುಂಬ ಜನರು ನನ್ನ ಕೇಳ್ತಾ ಇರೋದು ಅದೇನೆ, ಜಾಸ್ತಿ ದೊಡ್ಡ ಒಡವೆ ತೊಗೊಂಡ್ರೆ ಒಳ್ಳೇದಾ, ಚಿಕ್ಕ ಚಿಕ್ಕದಾಗಿ ತೊಗೊಳೋದು ಒಳ್ಳೇದಾ, ಈ ಥರ ಎಲ್ಲ ತುಂಬ ಕ್ವೆಶನ್ಸ್ ಕೇಳಿದ್ದೀರಾ. ಅದಕ್ಕೆಲ್ಲ ಹಾಗೆ ಉತ್ತರ ಕೊಡ್ತಾ ಹಾಗೆ ನಾನು ಟಿಪ್ಸ್ಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಾಗಿ ನಮ್ಮ ಅಮ್ಮ ಮಾತು ಕೇಳ್ಕೊಂಡು ನಾನು ಏನೇನೆಲ್ಲ ಒಡವೆ ತೊಗೊಂಡಿದ್ದೆ, ಯಾವ್ಯಾವ ಥರ ತೊಗೊಂಡಿದ್ದೆ, ಎಷ್ಟು ಚಿಕ್ಕ ಚಿಕ್ಕದೆಲ್ಲ ತೊಗೊಂಡಿದ್ದೆ ಅನ್ನೋದ್ರ ಬಗ್ಗೆ ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ ನೋಡಿ. ಮೊದಲನೇದಾಗಿ ಬಂದು ನನ್ನ ಹತ್ರ ಹಳೆಯ ಒಡವೆಗಳು ಅಂತಂದರೆ ಇವೇನೆ. ಸೊ ಇದು ಬಂದು ಅಮ್ಮ ನನಗೆ ಕೊಡಿಸಿದ್ದು. ಸೊ ಅಮ್ಮ ನನಗೆ ವಾಲೆ ಜುಮ್ಕಿ ಅಂತ ಕೊಡಿಸಿದ್ದು ಬಂದು ಇದೇನೆ. ಸೊ ಇದಕ್ಕೆ ಪೇರಾಗಿ, ಈ ವಾಲೆಗೆ ಪೇರಾಗಿ ಬಂದು ಈ ಜುಮ್ಕವನ್ನು ಕೊಟ್ಟಿದ್ದರು. ನಾನು ಆಲ್ಮೋಸ್ಟಾಗಿ ಇದನ್ನು ಹಾಕ್ತಾ ಇರ್ತೀನಿ, ಯಾವಾಗಲೂ ಅಷ್ಟೇ ಇದನ್ನು ಹಾಕ್ತಾ ಇರ್ತೀನಿ, ಇಷ್ಟ ನನಗೆ. ಸೊ ಇದು ಈ ಜುಮ್ಕ ಬಂದು ಆಗ ಬರ್ತಾ ಇದ್ದಂಥ ಹಳೆ ಡಿಸೈನ್, ಈಗಲೂ ಬರ್ತಿದೆ. ಬಟ್ ಆದರೆ ಜಾಸ್ತಿ ಆವಾಗ ಹಳೆಯ ಡಿಸೈನಲ್ಲಿ ಎಲ್ಲರೂ ಹಾಕೋತಿದ್ದಿದ್ದು ಅಂತಂದರೆ ಇದೇನೆ. ಸೊ ಈ ರೀತಿ ಬಂದು ಈಗಲೇ ಈ ಎಲೆ ಇರೋ ಜಾಗದಲ್ಲಿ ನವಿಲು ಬರುತ್ತೆ, ಗಿಳಿಗಳು ಬರುತ್ತೆ, ಇನ್ನು ಸ್ವಲ್ಪ ಬುಗುಡಿ ಅಂತ ಹೇಳಿ ದೊಡ್ಡದಾಗಿ ಮಾಡ್ತಿದ್ದಾರೆ. ಬಟ್ ಆಗ ಈ ಥರನೇ ಬರ್ತಿತ್ತು. ಸೊ ಆವಾಗ ಬಂದು ನಮಗೆ ಕೊಡಿಸಿದಂತಹ ಒಂದು ಜುಮ್ಕ ಇದು. ಸೊ ಇದು ನಮ್ಮಮ್ಮ ನನಗೆ ಗಿಫ್ಟ್ ಮಾಡಿದ್ದಿದ್ದು. ಸೊ ಇದು ನಮ್ಮಮ್ಮ ಯಾವ ಥರ ಕೂಡಿಟ್ಟು ಕೊಡಿಸಿದ್ರು ಅಂತಂದರೆ, ಮೇಯ್ನಾಗಿ ಹೇಗೆ ಹೇಳಬೇಕು ಅಂತಂದರೆ, ನೀವು ನಿಮಗೆ ಜೋಕ್ ಅನ್ಸುತ್ತೋ ಏನೋ ಗೊತ್ತಿಲ್ಲ ನನಗೆ, ಅಲ್ಲಿಗೂ ಹೇಳ್ತೀನಿ ನಾನು. ಈ ವಾಲೆ ಕೊಡಿಸ್ಬೇಕಾದ್ರೆ ನಮ್ಮಮ್ಮ ಬಂದು ಸಿಂಪಲ್ಲಾಗಿ ಚಿಲ್ಲರೆ ಅಂಗಡಿನ ಇಟ್ಕೊಂಡು, ನಮ್ಮಮ್ಮ ಏನು ಮಾಡ್ತಿದ್ರು ಅಂತಂದರೆ ಚಿಲ್ಲರೆ ಅಂಗಡಿಯನ್ನು ಮನೇಲೆ ಇಟ್ಕೊಂಡಿದ್ರು. ಆವಾಗ ಸಿಂಪಲ್ಲಾಗಿ ಒಂದು ದಿವಸಕ್ಕೆ ಒಂದು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ವ್ಯಾಪಾರ ಆಗ್ತಾಯಿತ್ತು. ಆವಾಗ ಏನು ಮಾಡೋರು ಅಂತಂದರೆ, ಅಮ್ಮ ಬಂದು ಒಂದು ವರ್ಷಕ್ಕೆ ಅಂತ ಹೇಳಿ ಪೇಂಟ್ ಡಬ್ಬಗಳು, ಅಂದರೆ ನಾವೇನಾದರೂ ಪೇಂಟ್ ಮಾಡಿಸ್ಕೊಳ್ತೀವಲ್ಲ, ಆವಾಗ ಪೇಂಟ್ ಡಬ್ಬ ಉಳಿದಿರುತ್ತೆ, ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಏನು ಮಾಡೋರು ಅಂತಂದರೆ, ಅದನ್ನು ಮೇಲೆ ಇರುವಂಥ ಮುಚ್ಚಳಕ್ಕೆ ಲೈಟಾಗಿ ಕಾಯಿನು ಮತ್ತು ನೋಟ್ ಹೋಗೋ ಥರ ಅದಕ್ಕೆ ಉದ್ದುದ್ದಕ್ಕೆ ಹೋಲ್ ಹಾಕ್ಬಿಟ್ಟು ಇಟ್ಕೊಳ್ಳೋರು. ಅದರಲ್ಲಿ ಏನು ಮಾಡೋರು ಅಂತಂದರೆ, ಉಂಡಿ ಕೂಡ ಕಾಸು ಕೊಟ್ಟು ತಗೋತಾ ಇರಲಿಲ್ಲ ಅಮ್ಮ. ಅದರಲ್ಲಿ ಫುಲ್ಲಾಗಿ ಟೈಟಾಗಿ ಅದನ್ನು ಪ್ರೆಸ್ ಮಾಡಿಬಿಟ್ಟು, ಅಂದರೆ ಅದ್ರದ್ದು ಮುಚ್ಚಳನ ಮುಸ್ ಪ್ರೆಸ್ ಮಾಡಿಬಿಟ್ಟು ದಿನ ಆ ಆ ಕಾಯಿನ್ಗೊಂದು ಐದು ರೂಪಾಯಿ, ಈ ಕಾಯಿನ್ಗೊಂದು ಐದು ರೂಪಾಯಿ, ಇಲ್ಲ ಎಷ್ಟು ದಿವ್ಸ ದಿವಸಕ್ಕೆ ಏನು ವ್ಯಾಪಾರ ಆಗುತ್ತೋ ಅದ್ರ ಬೇಸ್ ಮೇಲೆ ದುಡ್ಡುಗಳನ್ನು ದಿವಸ ಕೂಡಿಡ್ತಾ ಬರೋರು. ಸೊ ಆವಾಗ ವರ್ಷಕ್ಕೊಂದ್ಸತಿ ಆ ಎರಡು ಉಂಡಿಯನ್ನು ತೆಗೆದು ನಾವು ಎಣ್ಸೋವಾಗ ಅವಾಗೆಲ್ಲ ಗ್ರಾಮ್ ಬಂದು ಎಂಟುನೂರು ರೂಪಾಯಿ, ಮತ್ತು ಬಂದು ಏಳ್ನೂರೈವತ್ತು ಈ ರೇಂಜಲ್ಲೇ ಇದ್ದಿದ್ದು. ಯಾವಾಗ ಅಂತಂದರೆ ಟೂ ತೌಸಂಡ್ ಫೋರ್ ಫೈವ್ ಈ ಸಮಯಗಳಲ್ಲೆಲ್ಲ ರೇಟ್ ಕಡಿಮೆನೇ ಇತ್ತು. ಸೊ ಆವಾಗ ನಮ್ಮಮ್ಮ ಏನು ಮಾಡಿದ್ರು ಅಂತಂದರೆ ಕೂಡಿಟ್ಟು ಸ್ವಲ್ಪ ಸ್ವಲ್ಪನೇ ಚಿನ್ನ ಸೇರಿಸೋದು ಆ ಥರ ಮಾಡ್ತಾ ಬರೋರು. ಸೊ ಆವಾಗ ತಗೊಂಡಂತಹ ಒಂದು ಓಲೆಗಳೇನೇ ಇದು. ನನಗೆ ಗೊತ್ತಿರೋ ಪ್ರಕಾರ ಇದನ್ನು ತಗೊಳ್ಳೋವಾಗ ನಾನು ಟೆಂತೋ ಇಲ್ಲ ನೈನ್ತೋ ಇದ್ದೆ ಅನಿಸುತ್ತೆ. ಸೊ ಆವಾಗಿಂದ ಒಂದು ಸ್ವಲ್ಪ ಸ್ವಲ್ಪ ಒಡವೆಗಳನ್ನ ಸೇರಿಸಿದ್ರು ಅಮ್ಮ. ಆಗ ಹಳೆ ಒಡವೆಗಳನ್ನೆಲ್ಲ ಹಾಕಿ ಹೊಸದು ತಗೊಳ್ಳೋದು ಈ ರೀತಿ ಮಾಡ್ತಾಯಿದ್ರು. ಸೊ ಆವಾಗೆಲ್ಲ ರೇಟ್ ಕಡಿಮೆ, ಏನೇ ರೇಟ್ ಕಡಿಮೆ ಅಂದರೂ ಕೂಡ ಒಂದು ಗ್ರಾಮ್ ನಾವು ಬಂದು ಒಂದು ಸಾವಿರ ರೂಪಾಯಿ ಅಂದ್ರೂ ಎಂಟು ಗ್ರಾಮ್ಗೆ ಎಷ್ಟಾಗ್ತಾಯಿತ್ತು, ಎಂಟು ಸಾವಿರ ಆಗ್ತಾಯಿತ್ತು. ಆ ಥರ ಇನ್ನೂ ಬಾರ್ಗೇನ್ ಮಾಡಿ ನಮ್ಮಮ್ಮ ತೊಗೊಳ್ತಾ ಇದ್ದಿದ್ದು. ಸೊ ಆ ಥರ ಸೇವ್ ಮಾಡಿ ತಗೊಂಡಂತಹ ಓಲೆ ಇದು. ನನಗೆ ಚೆನ್ನಾಗಿ ನೆನಪಿದೆ, ನಮ್ಮಮ್ಮ ಆ ಥರ ಉಂಡಿಗಳಲ್ಲಿ ಕಾಸು ಹಾಕ್ತಾ ಇದ್ದಿದ್ದು. ನನ್ನ ಕೈಯಲ್ಲೇ ಕೊಡೋರು. ನಾಲ್ಕು ಕಾಯಿನ್ ಕೊಟ್ಬಿಟ್ಟು ಐದೈದು ರೂಪಾಯಿದು ಆ ಸೈಡ್ಗೆ ಎರಡು ಈ ಸೈಡ್ಗೆ ಎರಡು ಹಾಕು ಅಂತ ಹೇಳೋರು. ಎಮರ್ಜೆನ್ಸಿ ಪರ್ಪಸ್ಗೆ ಅದನ್ನು ಯೂಸ್ ಮಾಡ್ತಾ ಇದ್ವಿ, ಒಡವೆಗೆ ಅಂತ ಮಾತ್ರ ಅಲ್ಲ. ಎಮರ್ಜೆನ್ಸಿ ಏನೋ ಹಾಸ್ಪಿಟ್ಲಿಗೆ ಹೋಗಬೇಕು, ಇಲ್ಲ ಏನಾದರೂ ಒಂದು ಎಮರ್ಜೆನ್ಸಿ ಖರ್ಚು ಬಂತು ಅಂದರೆ ನಾವು ಆ ಥರ ಯೂಸ್ ಮಾಡ್ಕೋತಾ ಇದ್ವಿ. ಅದನ್ನ ನೋಡಿ ನಾನೊಂದು ಸಪ್ರೇಟ್ ಉಂಡಿ ಯಾರಿಗೂ ಗೊತ್ತಿಲ್ದಂಗೆ ಮೇಂಟೈನ್ ಮಾಡ್ತಿದ್ದೆ. ಈ ರೀತಿ ಉಂಡಿಗಳಲ್ಲಿ ದುಡ್ಡು ಸೇರಿಸ್ತಾ ಇದ್ದಿದ್ದು. ಆಮೇಲೆ ಬಂದು ಇದು ಬಂದು ಅಮ್ಮ ಕೊಡಿಸಿದ್ದು ನನಗೆ. ಆಮೇಲೆ ಇದು ಬಂದು ನಾನು ತಗೊಂಡಿದ್ದೇನೆ. ನಾನು ತಗೊಂಡಿದ್ದು ಅಂತಂದರೆ ನಾನು ಹಸ್ಬೆಂಡ್ ಇಬ್ಬರು ಹೋಗಿ ತಗೊಂಡಿದ್ದು. ಎಲ್ಲ ಸೇವಿಂಗ್ಸಲ್ಲೇನೆ ನಾವು ತಗೊಳ್ತಾ ಇದ್ದಿದ್ದು. ಇದು ಕೂಡ ಆಲ್ಮೋಸ್ಟ್ ಏಯ್ಟ್ ಗ್ರಾಮ್ ಮೇಲೆ ಇದೆ. ಸೊ ಎರಡರಿಂದ ಕೂಡ ನನಗೆ ಈ ಸೆಟ್ ಬಂದು ಇದು ಸೇವಿಂಗ್ಸಲ್ಲೇ ತೊಗೊಂಡಿದ್ದು. ಇದು eight grams, almost eight grams ಮೇಲೇ ಇದೆ. ಸೊ ಇದು ಕೂಡ ನಾನು ಮದುವೆ ಆಗಿ ಒಂದು ಒಂದು ನಾಲ್ಕು ವರ್ಷ ಐದು ವರ್ಷಕ್ಕೆ ಇದನ್ನು ತಗೊಂಡಿದ್ದು. ಆಗ ಗ್ರಾಮ್ ಎಲ್ಲನೂ ನನಗೆ ಸರಿಯಾಗಿ ನೆನಪಿಲ್ಲ. ಒಟ್ಟಿನಲ್ಲಿ ಇದು ಬಂದು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ಮೇಲೇ ಆಗಿತ್ತು ರೇಟು. ಸೊ ಆಗ ತಗೊಂಡಂತಹ ಓಲೆ ಇದು. ಇದನ್ನು ಆ ಥರ ಕೂಡಿಟ್ಟೇನೆ. ಅಂದರೆ ಒಂದು ಸಣ್ಣ ಉಂಡಿಯನ್ನು ಮೇಂಟೈನ್ ಮಾಡಿ ಅದರೊಳಗಡೆ ದುಡ್ಡನ್ನು ಹಾಕ್ತಾ ಬರೋದು. ನೂರು ರೂಪಾಯಿ, ಐವತ್ತು ರೂಪಾಯಿ, ಮತ್ತು ನಮ್ಮ ಮನೆಯವ್ರು ಏನು ಕಾಸು ಕೊಡ್ತಾರೋ ಅದು ಉಳಿದಿದ್ದಂತಹ ದುಡ್ಡು, ಮನೆ ಖರ್ಚು ಕೊಟ್ಟಂಥ ದುಡ್ಡು, ಮತ್ತು ನನಗೆ ಅಂತ ಕೊಟ್ಟಂಥ ದುಡ್ಡಲ್ಲಿ ಏನಾದರೂ ತಗೋ ಅಂತ ಕೊಡೋರು. ನಾನು ಬಟ್ಟೆ ಎಲ್ಲ ತೊಗೊಳ್ತಾ ಇರಲಿಲ್ಲ. ಸೊ ಒಡವೆಗೆ ಅಂತ ಹೇಳಿ ಇದನ್ನು ನಾನು ಸೇವ್ ಮಾಡಿ ತಗೊಂಡಿದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಈ ಓಲೆ, ಈ ಓಲೆ ಬಂದು ಸಾರಿ ಈ ಸರಪಣಿ, ಈ ಸರಪಣಿ ಬಂದು ಮದುವೆ ಆಗಿ ನಾನು ಹತ್ತತ್ರ ಒಂದೂವರೆ ಎರಡು ವರ್ಷಕ್ಕೆ ತೊಗೊಂಡಿದ್ದು ಅಂತ ಅನಿಸುತ್ತೆ. ಇದು ಒಂದೂವರೆ ಒಂದೂವರೆ ಸಾವಿರ ಇತ್ತು ಗ್ರಾಮ್ ಬಂದು. ಸೊ ಇದು ಬಂದು ಎರಡು ಮೂರು ಗ್ರಾಮ್ ಇದೆ. ಇದು ಒಂದು ಸರಪಣಿ ಬಂದು ಒಂದೂವರೆ ಗ್ರಾಮ್ ಇದೆ, ಒಂದೂವರೆ. ಇದು ಬಂದು ಟೋಟಲ್ ಆಗಿ ಬಂದು ಮೂರು ಗ್ರಾಮ್ ಇದೆ. ಒಂದು ಗ್ರಾಮ್ ಬಂದು ನಮಗೆ ಅವಾಗ ಸಾವಿರದ ಇನ್ನೂರು, ಸಾವಿರದ ಐನೂರು ಆ ರೇಂಜಲ್ಲಿತ್ತು. ಅವಾಗ ಬಂದು ಬಾರ್ಗಿನ್ ಮಾಡಿ ಇದು ನಾರ್ಮಲ್ ಚಿನ್ನನೇ ಮೂರು ಸಾವಿರ ರೂಪಾಯಿ ಕೊಟ್ಟು ನಾನು ಇದನ್ನು ತಗೊಂಡಿದ್ದೆ. ಇದು ಆಲ್ಮೋಸ್ಟ್ ಮೂರು ಗ್ರಾಮ್ ಒಳಗಡೆನೇ ಇದೆ. ನನಗಿನ್ನೂ ಸರಿಯಾಗಿ ನೆನಪಿಲ್ಲ, ತಗೊಂಡು ತುಂಬ ದಿವಸ ಆಯಿತು. ಒಟ್ನಲ್ಲಿ ನಾನು ಇದಕ್ಕೆ ಮೂರು ಸಾವಿರ ಕೊಟ್ಟಂಗೆ ನೆನಪು ನನಗೆ. ಸೊ ಆಗ ಒಂದೂವರೆ ಸಾವಿರ, ಸಾವಿರದ ಇನ್ನೂರು ಆ ಥರ ರೇಂಜಲ್ಲಿತ್ತು ನಾರ್ಮಲ್ ಚಿನ್ನ.
ಒಂಥರ ಚಿ ರೇಟ್ ಇರೋದು, ಮತ್ತು ನೈನ್ ಒನ್ ಸಿಕ್ಸೇ ಬೇರೆ ಥರ ರೇಟ್ ಇರೋದು. ಸೊ ಈಗೀಗನೇ ಜಾಸ್ತಿ ಈ ಒಂದು ಇತ್ತೀಚೆಗೆ ಒಂದು ಏಳೆಂಟು ವರ್ಷಗಳಿಂದನೇ ಒಂದು ಸ್ವಲ್ಪ ನನಗೆ ಗೋಲ್ಡ್ ಮೇಲೆ ಒಂದು ಸ್ವಲ್ಪ ಒಳ್ಳೆ ನಾಲೆಡ್ಜ್ ಇರೋದು. ಅದಕ್ಕೆ ಮುಂಚೆ ಎಲ್ಲ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಬಟ್ ಇದಕ್ಕೆ ನಾನು ಮೂರು ಸಾವಿರ ಕೊಟ್ಟೆ ತೊಗೊಂಡಿದ್ದು. ಎರಡೂವರೆ ಗ್ರಾಮ್ ಆಲ್ಮೋಸ್ಟ್ ಬರ್ಬೋದು ಅನಿಸುತ್ತೆ ಒಟ್ನಲ್ಲಿ, ನಾನು ಆ ಥರನೇ ಅಂದ್ಕೊಂಡಿದ್ದೆ. ಒಟ್ನಲ್ಲಿ ಇದಕ್ಕೆ ನಾನು ಮೂರು ಸಾವಿರ ಕೊಟ್ಟೆನೆ ತೊಗೊಂಡಿದ್ದಿದ್ದು. ಸೊ ಈ ಸರಪಣಿ ಆಗೆಲ್ಲ ಟ್ರೆಂಡ್ ಇತ್ತು, ಚೆನ್ನಾಗಿ ಹಾಕ್ಕೊಳ್ಳೋರೆಲ್ಲರೂ. ಅದನ್ನು ನೋಡಿ ನಾನು ತೊಗೊಂಡೆ. ಬಟ್ ಇವಾಗ ನಾನು ಇದನ್ನು ಹಾಕೋದೇ ಇಲ್ಲ. ಆ್ಯಂಡ್ ನೆಕ್ಸ್ಟು ಬಂದು ಈ ಚಿಕ್ಕ ಜುಮ್ಕಗಳು, ಇದಕ್ಕೂ ಮೂರು ಸಾವಿರನೇ ಕೊಟ್ಟಿದ್ದು ನಾನು. ಇದು ಬಂದು ಜುಮ್ಕಗಳು ಬಂದು ಎರಡು ಗ್ರಾಮ್ ಇದೆ. ಇದಕ್ಕೆ ನಾನು ಬಂದು ಮೂರು ಸಾವಿರ ಕೊಟ್ಟಿದ್ದೆ. ಸೊ ಇದು ಕೂಡ ಆಲ್ಮೋಸ್ಟು ನನಗೇನನ್ಸುತ್ತೆ ಅಂತಂದರೆ ಇದು ಒಂದು ಗ್ರಾಮ್, ಇದೊಂದು ಗ್ರಾಮು, ಮೂರು ಸಾವಿರ ಅಂದರೆ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಗ್ರಾಮ್ ಇದ್ದಾಗ ನಾನು ಇದಕ್ಕೆ ಮೂರು ಸಾವಿರ ರೂಪಾಯಿ ಕೊಟ್ಟು ತೊಗೊಂಡಿದ್ದಿದ್ದು. ನನಗಿದು ತುಂಬ ಫೇವ್ರೆಟ್. ತುಂಬ ಸತಿ ಕಿತ್ತೋಯ್ತಿದ್ದು. ನಾನೇನು ಮಾಡಿದೆ ಅಂದರೆ ಪ್ರತಿ ಸತಿನೂ ರಿಪೇರಿ ಮಾಡಿಸ್ಕೊಂಡಿದ್ದೀನಿ. ನೋಡ್ಬೋದು ನೀವಿಲ್ಲಿ ಎಷ್ಟು ಜಾಯಿಂಟ್ಸ್ ಹಾಕಿದ್ದೀನಿ ಅಂತ. ಇದಕ್ಕೆಲ್ಲನೂ ಜಾಯಿಂಟ್ ಮಾಡಿಸಿ ಮಾಡಿಸಿ ರಿಪೇರಿ ಮಾಡಿಸ್ಕೊಂಡಿರೋದು. ಯಾವಾಗಾದರೂ ರೇರಾಗಿ ಬೆಳಗ್ಗೆ ಹಾಕ್ಕೊಂಡು ಸಂಜೆ ಬಿಚ್ಚಿಬಿಡ್ತೀನಿ. ಇದನ್ನೆಲ್ಲ ಹಾಕ್ಕೊಂಡು ಮಲಗಿದ್ರೆ ಇದು ಕನೆಕ್ಟ್ಸ್ ಎಲ್ಲ ತುಂಬಾ ತೆಳ್ಳಗಿದೆ, ಬೇಗ ಕಿತ್ತೋಗುತ್ತೆ. ಒಂದು ಗ್ರಾಮ್ಗೆ ಇನ್ನೆಷ್ಟು ದಪ್ಪ ಬರುತ್ತೆ ಅಲ್ವಾ? ಸೊ ಒಂದೊಂದು ಇದಕ್ಕೆ ಬಂದು ನಾನು ಮೂರು ಸಾವಿರ ಕೊಟ್ಟಿದ್ದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂದರೆ ಈ ಜುಮ್ಕ ತುಂಬ ಫೇವ್ರೇಟು. ಎಷ್ಟೆಷ್ಟು ದೊಡ್ಡ ವಾಲೆ ತೊಗೊಂಡ್ರು ಈ ಜುಮ್ಕ ನನಗೆ ತುಂಬ ಫೇವ್ರೇಟು. ಆಗಾಗ ಹಾಕೋತಾ ಇರ್ತೀನಿ, ನೋಡಿರ್ತೀರ ವ್ಲಾಗ್ಸಲ್ಲಿ. ಈ ನಡುವೆ ಕಡಿಮೆ ಮಾಡಿದ್ದೀನಿ ಇದು ಹಾಕ್ಕೊಳ್ಳೋದು, ಯಾಕಂದರೆ ಇದು ರಿಪೇರಿ ಮಾಡಿಸಿ ಮಾಡಿಸಿ ಎಲ್ಲಿ ಕಿತ್ತೋಗುತ್ತೋ ಅಂತ. ಇದನ್ನು ಹಾಗೇ ನಾನಾಗ ಕಷ್ಟಪಟ್ಟು ಸೇವಿಂಗ್ಸಲ್ಲಿ ಮೂರು ಸಾವಿರದಲ್ಲಿ ತೊಗೊಂಡಂತಹ ಓಲೆಗಳು. ಅದಕ್ಕೆ ಇದನ್ನು ಈಗ ನಾನು ರೇರಾಗಿ ಯೂಸ್ ಮಾಡ್ತಿದ್ದೀನಿ. ಎಷ್ಟು ಚಿಕ್ಕದಾಗಿದ್ರೂ ಏನು ಕಳೆಯಾಗಿದೆ ನೋಡಿ. ಇದು ಪಾಲಿಷ್ ಕೂಡ ಹಾಕಿಸ್ದೆ ನಾನು, ತುಂಬ ಚೆನ್ನಾಗಿತ್ತು ಪಾಲಿಷ್ ಹಾಕ್ಸಿದ್ಮೇಲೆ. ಅದಕ್ಕೆ ಈಗ ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ, ರೇರಾಗಿ ಯೂಸ್ ಮಾಡ್ತೀನಿ. ಮತ್ತು ತ್ರೀ ತೌಸಂಡ್ ಕೊಟ್ಟು ತೊಗೊಂಡಿತ್ತಾನೆ, ಪರವಾಗಿಲ್ಲ ಹಾಕ್ಬಿಟ್ಟು ಬೇರೆ ತೊಗೊಳ್ಳೋಣ ಅಂತ ಅನಿಸುತ್ತೆ ಒಂದೊಂದ್ಸಲಿ. ಬಟ್ ಆದರೂ ಇದು ಕಷ್ಟಪಟ್ಟು ಸೇವಿಂಗ್ಸಲ್ಲಿ ತೊಗೊಂಡಿರೋದು, ಅದಕ್ಕೆ ನನಗೆ ಇದನ್ನು ಹಾಕೋಕ್ಕೆ ಮನಸ್ಸಿಲ್ಲ. ನೆಕ್ಸ್ಟು ಸೇವಿಂಗ್ ಅಂತ ಹೇಳೋಕ್ಕಾಗಲ್ಲ, ಇದು ಬಂದು ಅಮ್ಮ ಕೊಡಿಸಿದ್ದು ನನಗೆ ಸ್ಕೂಲ್ ಡೇಸಲ್ಲಿ ಮತ್ತು ಕಾಲೇಜ್ಗೆ ಹೋಗುವಾಗ ಡೈಲಿ ಯೂಸ್ಗಿರಲಿ ಅಂತ ಅಮ್ಮ ಕೊಡಿಸಿದ್ದು ನನಗೆ. ಸೊ ಒನ್ಸ್ ರಿಪೇರಿಗೆ ಕೊಟ್ಟಿದ್ದೆ ಇದನ್ನು, ಅವರು ಸರಿಯಾಗಿರೋ ಇದನ್ನು ಹಾಕಲಿಲ್ಲ, ಇದೆಲ್ಲ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ. ಯಾವ ಥರದ್ದು ಇದು ಕಂಬಿ ಹಾಕಿದ್ರು ಅಂತಲೇ ಗೊತ್ತಿಲ್ಲ. ಸೊ ಒಂಥರ ಕಪ್ ಕಪ್ಪಿಗೆ ಆಗೋಯ್ತು, ವಾಲೆದು ಫುಲ್ಲಾಗೆ ಕಲರೇ ಬಂದು ಚೇಂಜ್ ಆಗೋಯ್ತು ನನಗಿದು. ಬಟ್ ಇದನ್ನು ನಾನು ಹಾಕೋದೇ ಇಲ್ಲ ಎಲ್ಲೂ, ಅಂದರೆ ತೂಕಕ್ಕೆ ಹಾಕೇ ಇಲ್ಲ ಇದುವರೆಗೂ. ಹಾಕಿ ಬೇರೆ ಏನಾದರೂ ತಗೊಳ್ಳೋಣ ಅಂತ ಅನಿಸುತ್ತೆ. ಬಟ್ ಇದು ಅಮ್ಮ ನನಗೆ ಕೊಡಿಸಿದ್ದು ಡೈಲಿ ಪರ್ಪಸ್ ಡೈಲಿ ಯೂಸ್ ಪರ್ಪಸ್ಗೋಸ್ಕರ. ಬಟ್ ನಾನು ಇದನ್ನು ಹಾಕಿದೆ, ತುಂಬ ಸತಿ ಹಾಕಿದೆ, ಕಿತ್ತೋಯ್ತು ಒಂದ್ಸಲಿ. ಸೊ ರಿಪೇರ್ ಮಾಡಿಸ್ದೆ, ಇದು ಬಂದು ಫುಲ್ಲಾಗೆ ಹಾಗೇನೆ ಸ್ಟಡಿಯಾಗಿ ನಿಂತ್ಕೊಂಡ್ಬಿಡ್ತು. ಇದು ಬಂದು ಈ ಥರ ನಮಗೆ ಅಳ್ಳಾಡೋದಿಲ್ಲ. ಇದಾದರೆ ನೋಡಿ ಯಾವ ಥರ ಅಳ್ಳಾಡುತ್ತೆ ಅಂತ. ಇದು ಬಂದು ಸ್ಟಡಿ ಆಗೋಯ್ತು. ಯಾವಾಗ ನಾನು ಸೋಲ್ಡ್ರಿಂಗ್ ಮಾಡಿಸಿದ್ನೋ ಇದು ಬಂದು ಫುಲ್ಲಾಗೆ ಸ್ಟಡಿ ಆಗಿಬಿಡ್ತು. ಸೊ ಅದಕ್ಕೆ ತುಂಬ ಚಿಕ್ಕ ಕಾಣಿಸುತ್ತೆ. ಆಗ ಬಂದು ಚಿಕ್ಕವಳಿದ್ದಾಗ ಹಾಕೋತಿದ್ದೆ ಸ್ಕೂಲ್ ಡೇಸಲ್ಲಿ, ಕಾಲೇಜ್ಗೆ ಹೋಗೋವಾಗೆಲ್ಲ ಹಾಕೋತಿದ್ದೆ. ಈಗ ಇದು ಹಾಕ್ಕೊಂಡ್ರೆ ಸ್ವಲ್ಪ ಚಿಕ್ಕದಾಗಿ ಕಾಣಿಸುತ್ತೆ ಅಂತ ಈಗ ಜಾಸ್ತಿ ಇದು ಹಾಕ್ತಿಲ್ಲ. ಸೊ ತೂಕಕ್ಕೆ ಹಾಕೋಕ್ಕೂ ಮನಸ್ಸಿಲ್ಲ ಏನಾದರೂ ತೊಗೊಳಕ್ಕೆ, ಅಮ್ಮ ಕೊಡಿಸಿದ್ದು ಅಂತ ಹಾಗೇನೆ ಇಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಆ್ಯಂಡ್ ನೆಕ್ಸ್ಟ್ ಬಂದು ನಾನು ನನ್ನ ಸೇವಿಂಗ್ಸಲ್ಲಿ ಇದೊಂದು ಆ್ಯಡ್ ಆಗುತ್ತೆ. ಇದು ನನ್ನ ಯೂಟ್ಯೂಬ್ ಸಂಪಾದನೆಯಲ್ಲಿ ನಾನು ತಗೊಂಡಂತಹ ಮಂಗಳಸೂತ್ರ. ತುಂಬ ದಿವಸದಿಂದ ಒಂದೆಳೆ ತಗೋಬೇಕು ಅಂತಲೇ ಇದ್ದಿದ್ದು ನಾನು. ಆ್ಯಕ್ಚುಲಿ ಒಂದೆಳೆಯಲ್ಲಿ ತಗೊಳ್ಳೋಣ ಸಾಕು, ಸಿಂಪಲಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ಬಟ್ ಅಲ್ಲಿ ನನಗೆ ಒಂದೆಳೆಗೆ ಬಂದು ತುಂಬ ಕಮ್ಮಿ ಗ್ರಾಮ್ ಇತ್ತು, ಐದು ಗ್ರಾಮು ನಾಲ್ಕು ಗ್ರಾಮಲ್ಲೆಲ್ಲ ಇತ್ತು. ಬಟ್ ನನಗೆ ಹತ್ತು ಗ್ರಾಮಲ್ಲಿ ಗಟ್ಟಿಯಾಗಿ ಬೇಕು ಅಂತಲೇ ನಾನು ಟ್ರೈ ಮಾಡಿದೆ. ಬಟ್ ಇದು ಬಾಲ್ ಬಾಲ್ಸ್ ಎಲ್ಲ ನೋಡಿಬಿಟ್ಟು ಈಗೆಲ್ಲನೂ ತುಂಬ ಟ್ರೆಂಡಿಯಲ್ಲಿ ಹೋಗ್ತಾ ಇದೆ ಬಾಲ್ಸ್ ಚೈನ್ ಬಂದು, ಆ ಥರ ನೋಡೋದಕ್ಕೆ ಇತ್ತು ಲೈಟಾಗಿ. ಬಟ್ ನನಗೇನು ಅನ್ನಿಸ್ತು ಅಂದರೆ ಆ ಥರ ಕಾಣಿಸುತ್ತೆ ಒಂದು ಲೆವೆಲ್ಗೆ, ಬಾಲ್ಸ್ ಜಾಸ್ತಿ ಇದೆ. ಯಾಕಂದರೆ ನಾನು ಒಂದು ಸತಿ ಚೈನ್ ತೊಗೋಬೇಕು ಅಂತ ಹೋದಾಗ, ಇಲ್ಲ ನೆಕ್ಲೆಸ್ ತೊಗೋಬೇಕು ಅಂತ ಹೋದಾಗ ಬಾಲ್ಸ್ ಚೈನ್ ನೋಡಿಬಿಟ್ಟು ಎರಡೆಳೆದು ಹಾಕ್ಕೊಂಡಿದ್ದೆ. ಅಂದರೆ ಇಲ್ಲೊಂದು ಬಾಲ್ ಇದ್ದರೆ ಇಲ್ಲೊಂದು ಬಾಲ್ ಇರುತ್ತೆ, ಅದು ಚೈನ್ ಬಂದು ಎರಡೆಳೆ ಥರ ಈ ಥರ ಇರುತ್ತೆ, ಹಾಕ್ಕೊಳಕ್ಕೆ ಚೆನ್ನಾಗಿತ್ತದು ಸ್ಟೆಪ್ಪಾಗಿ. ಬಟ್ ಅದು ಆಸೆ ಇತ್ತು ನನಗೆ. ಇದನ್ನು ನೋಡಿದ್ಮೇಲೆ ಅದು ನೆನಪಾಯಿತು, ಸರಿ ಆಯಿತು ಇದನ್ನೇ ತೊಗೊಳ್ಳೋಣ ಅಂತ ಹೇಳಿ ನಾನು ಎರಡೆಳೆಯಲ್ಲಿ ತೊಗೊಂಡೆ. ಇದು ಬಂದು ಟೋಟಲಾಗಿ ಹನ್ನೆರಡು ಗ್ರಾಮ್ ಇರೋದು, ಚಿನ್ನ ಬಂದು ಹತ್ತು ಗ್ರಾಮ್ ಇದೆ. ಇದು ಹತ್ತು ಗ್ರಾಮ್ ಸ್ವಲ್ಪ ಮಿಲ್ಲಿ ಇದೆ. ಅದಕ್ಕೆ ನನಗೆ ಐದು ಸಾವಿರ ಐದು ಸಾವಿರದ ಮುನ್ನೂರು ಅನಿಸುತ್ತೆ ನಾನು ತಗೊಳ್ಳೋ ಟೈಮಲ್ಲಿ. ಆವಾಗ ನಾನು ಇದನ್ನು ತಗೊಂಡೆ. ಇದನ್ನು ಲಲಿತಾ ಜ್ಯುವೆಲರಿಯಲ್ಲೇ ತೊಗೊಂಡಿದ್ದು. ಇದು ನನ್ನ ಫುಲ್ಲಾಗೆ ನನ್ನ ಸೇವಿಂಗ್ಸಲ್ಲಿ ತೊಗೊಂಡಂತಹ ಒಡವೆ ಇದು. ಸೊ ಇಷ್ಟು ಬಂದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಂಥ ವಿಷಯಗಳು, ನಮ್ಮಮ್ಮ ಮಾಡಿದಂಥ ವಿಷಯಗಳನ್ನ ನಾನು ನೋಡಿ ಒಂದೊಂದೂ ಸೇವಿಂಗ್ಸ್ ಮಾಡಿರೋದು. ಸೇಮ್ ಅಂದರೆ ಉಂಡಿಯಲ್ಲಿಡೋದು, ಇವೆಲ್ಲನೂ ಆಲ್ಮೋಸ್ಟ್ ಉಂಡಿಯಲ್ಲಿಟ್ಟೇನೆ. ಇದು ಇದು ಎಲ್ಲನೂ ಉಂಡಿಯಲ್ಲಿಟ್ಟೇನೆ ನಾನು ತೊಗೊಂಡಿದ್ದು. ಇದು ಅಮ್ಮ ಕೊಡಿಸಿದ್ದು, ಇದು ಅಮ್ಮನೇ ಕೊಡಿಸಿದ್ದು. ಮತ್ತು ಇದು ಬಂದು ನಾನು ಯೂಟ್ಯೂಬಲ್ಲಿ ಸಂಪಾದನೆ ಮಾಡಿ ತೊಗೊಂಡಂತಹ ವಿಷಯನೇ. ಆ್ಯಂಡ್ ನೆಕ್ಸ್ಟು ಈ ಇಯರಿಂಗ್ಸ್ ಎಲ್ಲನೂ ನನ್ನ ಸೇವಿಂಗ್ಸಲ್ಲಿ ತೊಗೊಂಡಂಥದ್ದೇನೆ ಇದು. ಮತ್ತು ನಾನು ನಿಮಗೆ ಆಲ್ಮೋಸ್ಟಾಗಿ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಾರ್ಡ್ ಹಾಕಿದ್ದೆ ಅಂತ ಹೇಳಿದ್ದೆ. ಸೊ ಕಾರ್ಡ್ ಅಂದರೆ ಮಂತ್ಲಿ ಮಂತ್ಲಿ ಫೋರ್ ತೌಸಂಡ್ ಕೊಟ್ಟು ತೊಗೊಳ್ಳುವಂಥ ವಿಷಯಗಳಿದು. ಸೊ ಇದನ್ನು ನಾನು ಆ ಒಂದು ಪರ್ಪಸಲ್ಲಿ ತೊಗೊಂಡಿದ್ದೇನೆ. ಸ್ಟೋನ್ ರೇಟ್ ಬಿದ್ದಿಲ್ವಾ ನಿಮಗೆ ಅಂತ ಕೇಳಿದ್ರೆ ಅವ್ರು ಬಂದು ನನಗೆ ಕಟ್ಟಿದಂತಹ ಒಂದು ದುಡ್ಡಿಗೆ ಎರಡು ಕಂತು ಎಕ್ಸ್ಟ್ರಾ ಕೊಟ್ಟಿದ್ದರು. ಹಾಗಾಗಿ ನಾನು ಅದನ್ನು ಕನ್ಸಿಡರ್ ಮಾಡೋಕ್ಕೆ ಹೋಗಲಿಲ್ಲ. ನನಗೆ ಆಲ್ಮೋಸ್ಟ್ ಸ್ಟೋನ್ ಇಯರಿಂಗ್ಸ್ ಅಂದರೆ ಇಷ್ಟ, ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿ ಎತ್ತಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನು ತಗೊಂಡೆ. ಸೊ ಈ ಇಯರಿಂಗು ಅಷ್ಟೇ, ಈ ಇಯರಿಂಗು ಮತ್ತು ಇದು ಒಂದೇ ಸಲ ತೊಗೊಂಡಂಥದ್ದು, ಒಂದೇ ದಿವಸ ನಾನು ಇದನ್ನು ತಗೊಂಡಿದ್ದು.
ಟೋಟಲಾಗಿ ಇದು ಎರಡರಿಂದ ಕೂಡ ನನಗೆ ಎಂಟು ಗ್ರಾಮ್ ಮೇಲೆ ಬರುತ್ತೆ, ಅಂದರೆ ನಾಲ್ಕು ಗ್ರಾಮ್ ಚಿಲ್ಲರೆ ನಾಲ್ಕು ಗ್ರಾಮ್ ಚಿಲ್ಲರೆ ಇರೋದು. ಸೊ ಆವಾಗ ಇದನ್ನು ನಾನು ತೊಗೊಂಡಿದ್ದಿದ್ದು. ಸೊ ಇಯರಿಂಗ್ಸ್ ಆಲ್ಮೋಸ್ಟ್ ನನಗೆ ತುಂಬ ಫೇವ್ರೇಟ್. ಇದು ಯಾವಾಗಾದರೂ ಸ್ಯಾರಿ ಹಾಕ್ಕೊಂಡ್ರೆ ಹಾಕ್ಕೋತೀನಿ, ಇದು ಆಲ್ಮೋಸ್ಟ್ ಯಾವಾಗಲೂ ಹಾಕ್ಕೋತಿರ್ತೀನಿ ನಾನು, ಡೈಲಿ ಯೂಸ್ಗೆ ಚೆನ್ನಾಗಿದೆ. ಇದು ಅಷ್ಟೇ, ಈ ಇಯರಿಂಗ್ ನಿಮಗೆ ಗೊತ್ತಿದೆ, ಆಲ್ಮೋಸ್ಟ್ ನಾನು ಒಂದು ವರ್ಷದಿಂದ ಕೂಡಿಟ್ಟು ತೊಗೊಂಡಿದ್ದು ಅಂತ ಹೇಳಿದ್ದೆ. ಸೊ ಇದು ಎಪ್ಪತ್ತೆರಡು ಸಾವಿರ ಕೊಟ್ಟು ತೊಗೊಂಡಂತಹ ಒಂದು ಇಯರಿಂಗು. ಇದು ಟ್ವೆಲ್ ಗ್ರಾಮ್ಸ್ ಇದೆ. ಈಗ ಈ ಒಡವೆ ತಗೊಳ್ಳುವಾಗ ನಾಲ್ಕು ಸಾವಿರದ ಎಂಟುನೂರು ಅನಿಸುತ್ತೆ ಗ್ರಾಮು ನಾನು ತೊಗೊಂಡಾಗ. ಇದು ಹನ್ನೆರಡು ಗ್ರಾಮ್ ಇದೆ. ಕೂಲಿ ವೇಸ್ಟೇಜ್ ಎಲ್ಲ ಸೇರಿ ನನಗೆ ಆ ರೇಟ್ ಬಿದ್ದಿತ್ತು, ಐದು ಸಾವಿರದ ಇನ್ನೂರು ಮುನ್ನೂರು ಬಿದ್ದಿತ್ತು ನನಗೆ. ಸೊ ಇದು ಬಂದು ಕಸ್ಟಮೈಸ್ ಆಗಿ ನಾನು ಮಾಡಿಸಿದಂತಹ ಡಿಸೈನ್ ಇದು. ಸೊ ಇದು ಆ್ಯಂಟಿಕ್ ಬರುತ್ತೆ. ಇಲ್ಲಿ ಬಂದು ಬ್ಲ್ಯಾಕ್ ಪಾಲಿಶ್ ಬಂದು ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಇದೆಲ್ಲನೂ ನಾನು ನವಿಲ್ ಡಿಸೈನ್ ಈ ಥರ ಇರೋದಿತ್ತು ನನ್ನ ಹತ್ರ, ಮುಖಾಮುಖಿ ನೋಡೋ ಥರ. ಇದು ಬಾತ್ಕೋಳಿ ಡಿಸೈನ್ ಥರ ಇರುತ್ತೆ ಅಂತ ಹೇಳಿ ಇದನ್ನು ಮಾಡಿಸಿದ್ದು. ಸೊ ಇಷ್ಟು ನಾನು ಸೇವಿಂಗ್ ಮಾಡಿ ತಗೊಂಡಂತಹ ಇಯರಿಂಗ್ಸು ಮತ್ತು ಒಡವೆಗಳು. ಸೊ ನಿಮಗೆ ನಾನು ಇದೆಲ್ಲ ನಾನು ಯೂಟ್ಯೂಬ್ ಸಂಪಾದನೆಯಲ್ಲೇ, ಯೂಟ್ಯೂಬಲ್ಲಿ ಮತ್ತು ಮನೆಯವ್ರು ಕೊಡೋದ್ರಲ್ಲೆಲ್ಲ ಉಳಿಸ್ಕೊಂಡು ತಗೊಂಡು ತಗೊಂಡಂತಹ ಇಯರಿಂಗ್ ಇದು. ಇದು ಬಂದು ಅದೇ ಥರನೇ monthly monthly four thousand pay ಮಾಡಿ ತೊಗೊಂಡಂಥ ವಿಷಯಗಳು. ಇದು ಇದು ಅಷ್ಟೇ ನನ್ನ ಅರ್ನಿಂಗ್ಸಲ್ಲೇ. ಇವೆಲ್ಲನೂ ಆಲ್ಮೋಸ್ಟ್ ನಾನು ಅಮ್ಮ ಹೇಳಿದಂಥ ವಿಷಯಗಳನ್ನ ಮನಸ್ಸಲ್ಲಿ ಇಟ್ಟು ಇಟ್ಟು ಜಾಸ್ತಿ ವೇಸ್ಟ್ ಖರ್ಚುಗಳು ಮಾಡದೆ ಕೂಡಿಟ್ಟು ತಗೊಂಡಂತಹ ವಿಷಯಗಳು. ಓಕೆ ಫ್ರೆಂಡ್ಸ್, ನಿಮ್ಗೆ ಏನನ್ನಿಸ್ತು ನಾನು ಹೇಳಿದಂತಹ ಈ ಒಂದು ವಿಡಿಯೋ ಅಂತ ಕಮೆಂಟ್ ಮಾಡಿ. ತುಂಬ ಜನ ಕೇಳ್ತೀರಾ ಕಮ್ಮಿ ಕಮ್ಮಿ ತೊಗೋಬೋದ, ನಿಮ್ಮ ನಿಮ್ಮ ಹತ್ರ ಎಷ್ಟು ದುಡ್ಡಿದೆಯೋ ಅದ್ರ ಬೇಸ್ ಮೇಲೆ ತೊಗೊಳ್ಳಿ, ಏನು ತೊಂದರೆ ಇಲ್ಲ. ಒಂದು ಗ್ರಾಮ್, ಎರಡು ಗ್ರಾಮ್, ಮೂರು ಗ್ರಾಮ್ ನಿಮ್ಗೆ ಎಷ್ಟು ದುಡ್ಡಿದೆಯೋ ತೊಗೊಳ್ತಾ ಬನ್ನಿ. ಯಾಕಂದರೆ ಈಗ ರೇಟ್ ಜಾಸ್ತಿ ಆಗ್ತಿದೆ, ಆಲ್ಮೋಸ್ಟ್ ಹತ್ತು ಗ್ರಾಮ್ ಬರುತ್ತೆ ರೇಟು, ಸಾರಿ ಒಂದು ಗ್ರಾಮ್ ಹತ್ತು ಸಾವಿರಕ್ಕೆ ಬರುತ್ತೆ. ಸೊ ಆಲ್ಮೋಸ್ಟ್ ನೀವು ಬಂದು ಒಂದೊಂದು ಗ್ರಾಮ್ ಎರಡೆರಡು ಗ್ರಾಮ್ ತೊಗೊಳೋದ್ರಲ್ಲಿ ಏನು ತಪ್ಪೇನಿಲ್ಲ, ತೆಗೆದಿಟ್ಕೊಳ್ಳಿ. ಇಲ್ಲಾಂದರೆ ಕಾಯಿನ್ಸ್ ಬೈ ಮಾಡಿಡಿ. ಕಾಯಿನ್ಸಲ್ಲಿ ಬಂದು ತ್ರೀ ಪರ್ಸೆಂಟ್ ವೇಸ್ಟೇಜ್ ನಿಮಗೆ ಬಂದು ಅದೆಲ್ಲ ಕೆಲವು ಅಂಗಡಿಗಳಲ್ಲಿ ತ್ರೀ ಪರ್ಸೆಂಟ್ ವೇಸ್ಟೇಜ್ ಹಾಕ್ತಾರೆ, ಮತ್ತು ಕೆಲವರು ಬಂದು ಡೈಯಿಂಗ್ ಚಾರ್ಜ್ ಅಂತ ತಗೊಳ್ತಾರೆ. ಆದರೆ ನಾ ನನಗೆ ಗೊತ್ತಿರೋ ಪ್ರಕಾರ ಒಂದು ರೂಪಾಯಿ ವೇಸ್ಟೇಜ್ ಹಾಕ್ತಾರೆ, ಮತ್ತು three percent G S T ಹಾಕ್ತಾರೆ. ಕೆಲವು ಅಂಗಡಿಗಳಲ್ಲಿ ಜಿ ಎಸ್ ಟಿ ಆ್ಯಡ್ ಮಾಡಲ್ಲ, ವೇಸ್ಟೇಜ್ ಹಾಕ್ಬಿಡ್ತಾರೆ. ನೋಡ್ಕೊಂಡು ತಗೊಳ್ಳಿ, ಬಟ್ ಜಿ ವೇಸ್ಟೇಜ್ ಕಡಿಮೆ ಇರುವಂತಹ ಕಾಯಿನ್ಸ್ ಬೈ ಮಾಡಿಟ್ಕೊಳ್ಳಿ. ಯಾಕಂದರೆ ಅವಾಗ ನಿಮಗೆ ಅದನ್ನು ಹಾಕಿ ದೊಡ್ಡದಾಗಿ ಒಡವೆ ತಗೊಳ್ಳೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಒಂದು ಗ್ರಾಮ್, ಎರಡು ಗ್ರಾಮ್ ಈ ರೀತಿ ಸೇರಿಸಿಟ್ಕೊಳ್ಳಿ, ವೇಸ್ಟೇಜ್ ಕಡಿಮೆ ನೋಡಿ. ಒಂದು ಪರ್ಸೆಂಟೇ ಹಾಕೋದು ಕೆಲವು ಅಂಗಡಿಗಳಲ್ಲಿ. ನನಗೆ ಗೊತ್ತಿರೋ ಪ್ರಕಾರ ಲಲಿತದಲ್ಲಿ ಡೈಯಿಂಗ್ ಚಾರ್ಜ್ ಅಂತ ಝೀರೋ ಪಾಯಿಂಟ್ ನೈನ್ ನೈನ್ ಅಂತ, ಅಂದರೆ ಒಂದು ರೂಪಾಯಿ ಅಲ್ಲ, ತೊಂಬತ್ತೊಂಬತ್ತು ಪೈಸೆ ಬಂದು ಡೈಯಿಂಗ್ ಚಾರ್ಜ್ ಅಂತ ತಗೋತಾರೆ. ಮೂರು ರೂಪಾಯಿ ಜಿ ಜಿ ಎಸ್ ಟಿ ಬಂದು ಕಂಪಲ್ಸರಿ ಇರುತ್ತೆ. ಅದನ್ನು ನೋಡಿ ಆ ಥರ ತಗೊಳ್ಳಿ. ರೇಟ್ ಜಾಸ್ತಿ ಆದಾಗ ನೀವು ಮಾರ್ಬೋದು, ಇಲ್ಲ ಅಂತಂದರೆ ನೀವು ಬೇರೆ ಒಡವೆ ತೊಗೋಬೋದು. ಯಾಕಂದರೆ ವೇಸ್ಟೇಜ್ ಜಾಸ್ತಿ ಕೊಟ್ಟಿರಲ್ಲ ಅಲ್ವಾ ನೀವು, ನಿಮ್ಗೆ ಅವಾಗ ಅದು ಲಾಭನೇ. ಒಡವೆ ತಗೊಳ್ಳೋವಾಗ ನಮಗೆ ಹತ್ತು ಪರ್ಸೆಂಟು, ಐದು ಪರ್ಸೆಂಟು, ಮೂರು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಹದಿನಾರು ಹದಿನಾಲ್ಕು ಪರ್ಸೆಂಟು ಅಂತ ವೇಸ್ಟೇಜ್ ಬಿದ್ದಿರುತ್ತೆ. ಕೆಲವ್ರಿಗೆ ಸಿಂಪಲ್ ಒಡವೆಗಳೆಲ್ಲ ಹತ್ತು ಪರ್ಸೆಂಟಿಗೆ ತೊಗೊಂಡಿರ್ತೀರ, ಆ್ಯಂಟಿಕ್ ಎಲ್ಲನೂ ಹದಿನಾಲ್ಕು, ಹದಿನೈದು ಮತ್ತು ಹದಿನಾರು ಪರ್ಸೆಂಟ್ಗೆಲ್ಲ ತೊಗೊಂಡಿರ್ತೀರ. ಹಾಗಾಗಿ ನೋಡಿಕೊಂಡು ತೊಗೊಳ್ಳಿ, ಪರ್ಸೆಂಟೇಜ್ ಕಡಿಮೆ ಇರೋದು ನೋಡಿ. ನೀವು ಇನ್ವೆಸ್ಟ್ ಪ್ಲ್ಯಾನ್ ಇದ್ದರೆ ಬರೀ ಗೋಲ್ಡ್ಗೆ ಇನ್ವೆಸ್ಟ್ ಮಾಡ್ಕೊಳ್ಳಿ, ಜಸ್ಟ್ ಜಿ ಎಸ್ ಟಿ ಮಾತ್ರ ಕೊಟ್ಬಿಟ್ಟು ನೀವು ತೊಗೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನ್ನ ಸೇವಿಂಗ್ಸ್ ಬಗ್ಗೆ ಮತ್ತು ಅಮ್ಮ ಹೇಳ್ಕೊಟ್ಟೋದನ್ನ ನಾನು ಪಾಲಿ ಪಾಲನೆ ಮಾಡಿದ್ದು ಅಂದರೆ ಮುಚ್ಚಿಡೋದು, ಒಡವೆಯನ್ನು ಜಾಸ್ತಿ ತಗೊಳ್ಳೋದಕ್ಕೋಸ್ಕರ ದುಡ್ಡನ್ನು ಆದಷ್ಟು ಸೇವ್ ಮಾಡಿ ಮಾಡಿ ನಾವು ತಗೊಳ್ಳುವಂತಹ ವಿಷಯಗಳು. ತರಕಾರಿಯಲ್ಲಿ ಉಳಿಸೋದಾಗ್ಬೋದು. ನೀವು ಐವತ್ತು ರೂಪಾಯಿ ಅನ್ಕೋತೀರಾ, ಆದರೆ ಅದು ಮುಂದೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ. ಐವತ್ತು ರೂಪಾಯಿ, ನೂರು ರೂಪಾಯಿ ಈ ಥರ ಎಲ್ಲ ಕೂಡಿಟ್ಟು ತೊಗೊಂಡಂತಹ ಒಡವೆಗಳೇನೆ ಇವೆಲ್ಲನೂ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಚಿಕ್ಕ ಚಿಕ್ಕದಾಗಿ ತೊಗೊಂಡ್ರೇ ನಮ್ಮಿಂದ ದೊಡ್ಡ ದೊಡ್ಡದಾಗಿ ತೊಗೊಳೋದಕ್ಕೆ ಸಾಧ್ಯ. ಸೊ ಅದನ್ನು ಯೋಚನೆ ಮಾಡಿ. ತುಂಬ ಜನ ನಾವು ಹತ್ತು ರೂಪಾಯಿ ಕೂಡಿಡ್ತಾ ಇದ್ದೀವಿ, ಬರೀ ಹತ್ತತ್ತು ರೂಪಾಯಿ ಹಾಕ್ತಾ ಇದ್ದೀವಿ ಅಂತ ಅನ್ಕೋತೀರಾ. ಈ ಒಡವೆಗಳೆಲ್ಲ ನಮ್ಮಮ್ಮ ಐದೈದು ರೂಪಾಯಿಂದನೇ ಸ್ಟಾರ್ಟ್ ಮಾಡಿ ನಮಗೆಲ್ಲ ಕೊಡಿಸಿದ್ದು. ಸೊ ಆ ಥರ ಅವಾಗ ರೇಟ್ ಕಡಿಮೆ ಇದ್ದಿರ್ಬೋದು, ಬಟ್ ಅವಾಗೆ ಅವತ್ತಿನ ರೇಟ್ಗೆ ಅವತ್ತಿನ ದುಡ್ಡಿನ ಅಭಾವ ಜಾಸ್ತಿನೇ. ಇವಾಗಾದ್ರೂ ಇವಾಗ ಒಂದು ಒಂದು ಗ್ರಾಮ್ ಏಳು ಸಾವಿರ ಅಂದ್ರೂ, ಅವಾಗ ಸಾವಿರ ಅಂದ್ರೂ ಅದನ್ನು ಸಂಪಾದನೆ ಮಾಡೋದು ಕಷ್ಟ ಇತ್ತು. ಸೊ ಎಲ್ಲ ಅಲ್ಲಲ್ಗೆನೆ ಬರುತ್ತೆ. ನೀವು ಕೂಡಿಡ್ತಾ ಬನ್ನಿ, ನೂರು ಐನೂರು ಆ ಥರ ಕೂಡಿಡ್ತಾ ಬನ್ನಿ, ಖಂಡಿತವಾಗ್ಲೂ ನಿಮ್ಮಿಂದನೂ ಒಂದು ದಿವಸ ಒಂದೊಂದು ಗ್ರಾಮ್ ಐದೈದು ಗ್ರಾಮಿಂದನೇ ಒಂದು ಗ್ರಾಮ್ ತೊಗೊಂಡ್ರೆ ನೀವು ಐದು ಗ್ರಾಮ್ ಖಂಡಿತವಾಗ್ಲೂ ತೊಗೋತೀರಾ. ಅದು ನಿಮಗೆ ಮೋಟಿವೇಟ್ ಆಗುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. Take care, bye.